ಹಾಯ್ ಎಲ್ಲರಿಗೂ ನಮಸ್ತೆ. ಇದು ಬುಧವಾರದ ಪೂರ್ತಿ ವ್ಲಾಗು. ನಾನಿವತ್ತು ಬೆಳಗ್ಗೆ ಟಿಫನ್ಗೆ ಅಂದ್ಬಿಟ್ಟು ಸಾವಿಗೆ ಪಲಾವ್ ಮಾಡ್ಕೊಂಡಿದ್ದೆ. ಮಕ್ಕಳಿಗೆ ಸಾವಿಗೆ ಪಲಾವ್ ತುಂಬ ಇಷ್ಟ, ಅವತ್ತಿಂದ ಕೇಳ್ತಾಯಿದ್ರು. ಅದಾಗಿ ಸರಿ ಅಂದ್ಬಿಟ್ಟು ಟಿಫನಿಗೆ ಸಾವಿಗೆ ಪಲಾವ್ ಮಾಡ್ಕೊಂಡು ಕೊಟ್ಟೆ. ಅವರು ಟಿಫನ್ ಎಲ್ಲ ಮುಗಿಸ್ಕೊಂಡು ಮಕ್ಕಳನ್ನಿಬ್ಬರೂ ರೆಡಿಯಾಗ್ಬಿಟ್ಟು ಸ್ಕೂಲಿಗೆ ಹೋಗೋಕ್ಕೆ ಅಂತ ಹೊರಟರು. ಅವ್ರು ಸ್ಕೂಲಿಗೆ ಬಿಟ್ಟು ಬಂದು ನಮ್ಮ ಮನೆಯವರು ಟಿಫನ್ ಮುಗಿಸ್ಕೊಂಡು ಅವರು ಸ್ವಲ್ಪ ಗಾಡಿ ಗ್ಯಾರೇಜಿಗೆ ಬಿಡಬೇಕು ಅಂದ್ಬಿಟ್ಟು ಹೋದರು. ನಾನು ತಿಂಡಿ ಎಲ್ಲ ಮುಗಿಸ್ಕೊಂಡು ಕೆಲಸ ಎಲ್ಲ ಮಾಡಬೇಕಿತ್ತಲ್ವ, ಕಸ ಎಲ್ಲ ಗುಡಿಸ್ಕೊಂಡು ಪಾತ್ರೆ ಎಲ್ಲ ತೊಳ್ಕೊಳ್ಳೋಣ ಅಂದ್ಬಿಟ್ಟು ಪಾತ್ರೆ ಎಲ್ಲ ಸ್ವಲ್ಪ ತೊಳ್ಕೊಂಡು ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಪಾತ್ರೆ ಎಲ್ಲ ತೊಳ್ಕೊಂಡೆ. ಪಾತ್ರೆ ಎಲ್ಲ ತೊಳೆದಿದ್ದಾದ್ಮೇಲೆ ಅಡುಗೆ ಮನೆ ಸಿಂಕೆಲ್ಲ ಕ್ಲೀನ್ ಮಾಡಿಕೊಂಡು ಸ್ಟವ್ ಎಲ್ಲ ಒರೆಸ್ಕೊಂಡು ಎಲ್ಲ ಕೆಲಸ ಮುಗಿಸ್ಕೊಂಡೆ. ಅವರು ನನಗೆ ಮಧ್ಯಾಹ್ನ ಊಟಕ್ಕೆ ಮನೇಲೇ ಇದ್ರಲ್ವ, ಮಟನ್ ತಂದು ಕೊಟ್ಬಿಟ್ಟು ಹೋಗಿದ್ರು, ಗಾಡಿ ರೆಡಿ ಮಾಡಿಸ್ಕೊಂಬರ್ತೀನಿ ಅಂತ. ಅಷ್ಟರಲ್ಲಿ ಸಾಂಬಾರು ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ನಾನು ಮಸಾಲೆ ರೆಡಿ ಮಾಡಿ ಮಾಡ್ತೀನಿ, ನಾನು ಪೌಡ್ರು ಮಾಡ್ಕೊಳ್ಳಲ್ಲ. ಅಷ್ಟೇ ಸಾಂಬಾರು ಮುದ್ದೆ ಅನ್ನ ಎಲ್ಲ ಮಾಡಿಕೊಂಡೆ. ಅವ್ರು ಮಧ್ಯಾಹ್ನ ಆಗಿತ್ತು ಅಷ್ಟರಲ್ಲೇ ಎಲ್ಲ ಕ್ಲೀನ್ ಮಾಡ್ಕೊಂಡು ಕೆಲಸ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ಅವರು ಗ್ಯಾರೇಜಿಂದ ಬಂದರು. ಬಂದಿದ್ದಾದ್ಮೇಲೆ ಅವರು ಫ್ರೆಶ್ ಅಪ್ ಆಗಿ ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ ಅಂತ ಮಲ್ಕೊಂಡ್ರು. ಮಧ್ಯಾಹ್ನ ಆಯ್ತು ಅಷ್ಟೇ ಮಕ್ಕಳು ಬಂದರು, ಅವ್ರಿಗೂ ಊಟ ಹಾಕೊಂಡು ಕೊಟ್ಟೆ. ಊಟ ಮುಗಿಸ್ಕೊಂಡು ಟಿ ವಿ ನೋಡ್ಕೊಂಡು ಆಟ ಆಡ್ತಾಯಿದ್ರು. ನಾನು ಸ್ವಲ್ಪ ಎಲ್ಲ ಕಬೋರ್ಡ್ ಕ್ಲೀನ್ ಮಾಡೋದಿತ್ತು, ಮಾಡ್ತಾಯಿದ್ವಿ ಇಬ್ಬರೂ. ಇವಳು ನಾನು ಸ್ವಲ್ಪ ಹಾಲು ಕಾಯಿಸ್ಕೊಂಡು ಕುಡಿತೀನಿ ಅಂದ್ಬಿಟ್ಟು ಬಿಸ್ಕೆಟ್ ಹಚ್ಕೊಂಡು ತಿಂದ್ಲು, ಕುಡ್ದಿದ್ದಾಯಿತು. ಅವರಪ್ಪ ಅವಾಗ ಸ್ಟಾರ್ಟಿಂಗ್ ಸೆಕ್ಯೂರಿಟಿ ಕೆಲ್ಸಕ್ಕೆ ಹೋಗಿ ಟೋಪಿ ವಿಸಿಲೆಲ್ಲ ಎತ್ತಿಟ್ಟಿದ್ರು, ಸ್ವಲ್ಪ ಮೆಮೊರೇಬಲ್ ಆಗಿರುತ್ತೆ ಏನೇನು ಕೆಲಸ ಮಾಡಿದ್ದೆ ಅಂತ ಅಂದ್ಬಿಟ್ಟು ತೆಗೆದಿಟ್ಕೊಂಡಿದ್ದಾರೆ. ಅದನ್ನು ತಗೊಂಡು ಇಬ್ಬರು ಆಟ ಆಡ್ತಾಯಿದ್ರು. ಟೋಪಿ ನಾನು ಹಾಕ್ಕೊತೀನಿ ಅಂದ್ಕೊಂಡು ವಿಸಿಲ್ ತಗೊಂಡು ಅವ್ನ ಮುಖ ಮುಚ್ಕೊಳ್ತಾ ಇದ್ದ. ಅವ್ನು ನೋಡಿ ವೀಡಿಯೋ ಮಾಡ್ತಿದ್ದೀನಿ ಅಂದ ತಕ್ಷಣ ಮುಖ ಮುಚ್ಕೊತಾನೆ, ತೋರಿಸ್ಬೇಡ ಅಂತ. ಅದಕ್ಕೆ ಅವ್ನ ಮುಖ ತೋರಿಸು, ಆ ಕಡೆ ತೋರಿಸು ಅಂತ ತಿರುಗಿಸ್ತಾ ಇದ್ದಾಳೆ ಅವ್ರನ್ನ. ಅವರಪ್ಪ ಸ್ವಲ್ಪ ಡ್ರಾಯಿಂಗ್ ಎಲ್ಲ ಮಾಡಿದರು, ಅವಾಗಿಂದೆಲ್ಲ ಡ್ರಾಯಿಂಗ್ ಎಲ್ಲ ತೋರಿಸ್ತಾಯಿದ್ರು ಇಬ್ರಿಗೂ. ನೋಡು ಡ್ರಾಯಿಂಗ್ ಮಾಡಿದ್ದೀನಿ ಅಂದ್ಬಿಟ್ಟು, ನೀನು ಡ್ರಾಯಿಂಗ್ ಮಾಡಿದ್ದಪ್ಪ ಇಷ್ಟು ದಿನದಿಂದ ಇಟ್ಟಿದ್ಯಾ ಅಂತ ಅಂದ್ಬಿಟ್ಟು ಅವಳ ಮಗಳು ನೋಡ್ತಾ ಇದ್ಲು, ತೋರಿಸ್ತಾ ಇದ್ಲು ನೋಡಿ ಡ್ರಾಯಿಂಗ್ ಎಲ್ಲ ಮಾಡಿದ್ದು ತುಂಬ ಚೆನ್ನಾಗಿದೆ ಕಣಪ್ಪ ಅಂದ್ಬಿಟ್ಟು ತೋರಿಸ್ತಾಯಿದ್ರು, ನೋಡ್ತಾ ಇದ್ಲು. ಅವನು ಹಂಗೆ ಔಸ್ ಇಟ್ಕೊಂಡೇ ಇದ್ದ, ಅವ್ನು ವೀಡಿಯೋ ಮಾಡ್ತಾರೆ ಅಂತ. ಸಂಜೆ ಆಗಿತ್ತಲ್ವ, ಹಾಲು ಕಾಯಿಸ್ಕೊಂಡು ಕೊಡೋಣ ಅಂದ್ಬಿಟ್ಟು ಹಾಲು ಕಾಯಿಸ್ಕೊಂಡು ಕೊಟ್ಟೆ. ನೋಡಿ ಬಿಸ್ಕೆಟ್ ತಿಂತಾ ಇದ್ದ ಹಾಲ್ಗೆ ಹಚ್ಕೊಂಡು ನಾನು ವೀಡಿಯೋ ಮಾಡ್ತೀನಿ ಅಂದಿದ ತಕ್ಷಣ ಅವ್ರ ಅಪ್ಪ ಅಲ್ಲಿ ಹೆಲ್ಮೆಟ್ ಇಟ್ಟಿದ್ರು, ಎಲ್ಲ ಕ್ಲೀನ್ ಮಾಡ್ತಾಯಿದ್ವಲ್ವ ಅಂತ ಅದನ್ನು ತಗೊಂಡು ಮುಖ ಮುಚ್ಕೊಳ್ತಾ ಇದ್ದಾನೆ. ಬೈತಾಯಿದ್ರು ಹೆಲ್ಮೆಟೆಲ್ಲ ಹಾಕೋಬಾರ್ದು ತೆಗಿ ಹಂಗೆ ಅಂತ. ಸರಿ ಅಂದ್ಬಿಟ್ಟು ಆ ಕಡೆ ಸೈಡಿಗೆ ಹೋಗ್ಬಿಟ್ಟ. ಅಷ್ಟರಲ್ಲಿ ಅವಳ ಫ್ರೆಂಡ್ ಬಂದಿದ್ಲು. ಅವಳು ಫಸ್ಟ್ ಹಾಲು ಕಾಯಿಸ್ಕೊಂಡು ಕುಡ್ದಿದ್ದಲ್ವ, ಹಂಗಾಗಿ ನಂಗೆ ಬೇಡ ಅಂದ್ಬಿಟ್ಟು ಅವಳು ಬರೀತಾ ಇದ್ಲು. ಅವಳ ಫ್ರೆಂಡ್ಗೂ ಹಾಲು ಕಾಯಿಸ್ಕೊಂಡು ಕೊಟ್ಬಿಟ್ಟು ಬಿಸ್ಕೆಟ್ ಕೊಟ್ಟಿದ್ದೆ ತಿನ್ನೋಕ್ಕೆ ಅಂದ್ಬಿಟ್ಟು. ಅವ್ನು ನೋಡಿ ಮತ್ತೆ ವೀಡಿಯೋ ಮಾಡ್ತಿದ್ದಾರೆ ಅಂತ ಮತ್ತೆ ಹೆಲ್ಮೆಟ್ ಹಾಕೊಂಡಿದ್ದಾನೆ. ಅವರಪ್ಪ ಬೈದ್ರು. ಆಮೇಲೆ ಕೂದಲು ಉದುರೋಗುತ್ತೆ ಕಣೋ ಅಂದ ತಕ್ಷಣ ತೆಗೆದ್ಬಿಟ್ಟ. ನಾನು ಹೇಳ್ದೆ ಕೂದಲು ಉದುರೋಗುತ್ತೆ ತೆಗಿಯೋ ತೆಗಿಯೋ ಅಂದ ತಕ್ಷಣ ತೆಗೆದ್ಬಿಟ್ಟು ಔಸ್ ಇಟ್ಕೊಂಡೇ ಬರ್ತಿದ್ದಾನೆ ವೀಡಿಯೋ ಮಾಡ್ತಿದ್ದಾರೆ ಅಂತ. ಮುಖ ತೋರಿಸೋ ಅಂದರೆ ತೋರಿಸಲ್ಲ, ಯಾವಾಗ ಹಿಂಗೆ ಮಾಡ್ತಾನೆ ಇವನು. ಕಾಫಿ ಎಲ್ಲ ಕುಡ್ದಿದ್ದ, ಹಾಲೆಲ್ಲ ಕುಡ್ಕೊಂಡಿದ್ದಾದಮೇಲೆ ಕಾಫಿ ಅವಳಿಗೆ ಅವಳು ಕಾಫಿ ಬೇಕು ಅಂದ್ಲು ಅವಳ ಫ್ರೆಂಡ್, ಹಂಗಾಗಿ ಅವಳು ಕಾಫಿ ಮಾಡ್ಕೊಂಡು ಕೊಟ್ಟೆ. ನಾವು ಹಾಲೆಲ್ಲ ಕುಡ್ಕೊಂಡು ಇನ್ನು ಸ್ವಲ್ಪ ಕಬೋರ್ಡೆಲ್ಲ ಇನ್ನೊಂದು ಸ್ವಲ್ಪ ಕ್ಲೀನ್ ಮಾಡೋದಿತ್ತು, ಹಂಗಾಗಿ ಸರಿ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು. ಅವರು ಇದ್ದರೆ ಎಲ್ಪ್ ಆಗುತ್ತಲ್ವ, ನಾನು ಒಬ್ಬಳೇ ಇದ್ದರೆ ಎಲ್ಲ ಚೇರ್ ಹಾಕೊಂಡು ತೆಗಿಯೋಕ್ಕೆಲ್ಲ ಆಗಲ್ಲ, ಸ್ವಲ್ಪ ಹೈಟ್ ಇರೋದ್ರಿಂದ. ಹಂಗಾಗಿ ಅವರು ಇದ್ದರೆ ಎಲ್ಪ್ ಆಗುತ್ತೆ ಅಂತ ಅವರಿದ್ದಾಗೇನೆ ಕೆಲಸ ಮಾಡ್ಕೊಂಬಿಡೋಣ ಅಂತ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ.
ಏನು ಬೇಕು ಬೇಡ ಎಲ್ಲ ನೋಡಿಕೊಂಡು ಸ್ವಲ್ಪ ಹಂಗೆ ಕ್ಲೀನ್ ಮಾಡ್ಕೊಂಡು ಡಸ್ಟೆಲ್ಲ ಕ್ಲೀನ್ ಮಾಡ್ಕೊಂಡಂಗೆ ಆಗುತ್ತೆ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಾಯಿದ್ವಿ. ಅವಾಗ ಮನೆ ಖಾಲಿ ಮಾಡಿದಾಗ ಸ್ವಲ್ಪ ಎಲ್ಲ ಹಂಗೆ ತುಂಬ್ಕೊಂಡು ಬಂದಿದ್ವಿ. ಅಂದರೆ ಎಲ್ಲ ತೆಗೆದಿದ್ದೆ, ಇನ್ನು ಸಣ್ಣೊಂದು ಸರಿ ಎಲ್ಲ ನೋಡಿಕೊಂಡೆ ಡಸ್ಟ್ ಎಲ್ಲ ಕ್ಲೀನ್ ಮಾಡ್ದಂಗೆ ಆಗುತ್ತೆ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊಂಡು ಎಲ್ಲ ಡಸ್ಟ್ ಎಲ್ಲ ಕ್ಲೀನ್ ಮಾಡ್ಕೊಂಡ್ವಿ. ಏನು ನೋಡ್ಕೊಂಡೆಲ್ಲ ಎತ್ತಿಟ್ಕೊಂಬಿಡೋಣ, ಒಂದು ಹೆಂಗಿದ್ರು ಅವರಿದ್ದಾಗ ಈ ಜೊತೆಗೆ ಆಗುತ್ತೆ ಅಂದ್ಬಿಟ್ಟು ನಾನು ಒಬ್ಬಳೇ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೆ. ಸ್ವಲ್ಪ ಕೆಮ್ಮಾಗಿತ್ತು, ಹಂಗಾಗಿ ಗಂಟ್ಲು ಕಟ್ಕೊಂಡಿತ್ತು, ವಾಯ್ಸ್ ಸ್ವಲ್ಪ ಚೇಂಜ್ ಆಗಿದೆ. ಇದು ಬೀಸಣಿಗೆ ನಾನು ಮದುವೆಲಿ ಕೊಟ್ಟಿದ್ದಿದ್ದು. ಮದುವೆಯಾಗಿ ನೋಡಿ ಹದಿನಾಲ್ಕು ವರ್ಷದಿಂದನೂ ಇಟ್ಟಿದ್ದೀನಿ ಅದನ್ನು ನಾನು. ಯೂಸ್ ಮಾಡಿದ್ವಿ, ಯೂಸ್ ಮಾಡಿದ್ರೂ ಕವರ್ ಹಾಕಿಟ್ಟಿದ್ದೆ, ಅದೇ ಥರ ಚೆನ್ನಾಗಿದೆ. ನಮ್ಮ ನಾದಿನಿ ಮಗ ಬಂದಿದ್ದ, ನನ್ನ ಮಗ ಅವ್ರ ಜೊತೆ ಆಟ ಆಡ್ಕೊಂಡು ಕೂತಿದ್ದ ಮಾತಾಡಿಕೊಂಡು. ಆ ರೂಮಲ್ಲೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಇನ್ನು ಈ ರೂಮಲ್ಲಿ ಸ್ವಲ್ಪ ಎಲ್ಲ ಕಬೋರ್ಡ್ ಕ್ಲೀನ್ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಬಂದ್ವಿ. ಇಲ್ಲಿ ಬಂದು ಸ್ವಲ್ಪ ನಮ್ಮ ಮನೆಯವ್ರಿಗೆಲ್ಲ ಬುಕ್ಸ್ ಎಲ್ಲ ಕಲೆಕ್ಟ್ ಮಾಡೋದು ತುಂಬ ಇಷ್ಟ. ಎಲ್ಲ ಬುಕ್ಸ್ನು ಕಲೆಕ್ಟ್ ಮಾಡಿಟ್ಟಿದ್ದಾರೆ, ಒಂದು ಚೀಲ ತುಂಬ ಇದೆ. ಆ ಬುಕ್ಸು ತೊಗೊಂಡು ಸ್ವಲ್ಪ ಯಾವ್ಯಾವ್ದಿದೆ ಅಂತ ನೋಡ್ತಾಯಿದ್ರು. ತುಂಬ ದಿನ ಆಗಿತ್ತಲ್ವ, ಓದಿರಲಿಲ್ಲ. ಸ್ವಲ್ಪ ಬುಕ್ಸ್ ಎಲ್ಲ ನೋಡ್ಕೊಂಡು ಎತ್ತಿಡ್ತಾಯಿದ್ರು. ಅಷ್ಟರಲ್ಲಿ ನನ್ನ ಮಗಳು ಅವ್ಳ ಫ್ರೆಂಡ್ ಜೊತೆ ಆಟ ಸಾಮಾನು ತೊಗೊಂಡು ಆಟ ಆಡ್ತಾಯಿದ್ಲು. ಹೋಮ್ವರ್ಕ್ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಆಟ ಆಡ್ತೀನಮ್ಮ ಅಂದ್ಬಿಟ್ಟು ಆಟ ಆಡ್ತಾಯಿದ್ಲು. ಅಷ್ಟರಲ್ಲಿ ಸಂಜೆಗೆ ಸಾಂಬಾರು ಅದೇ ಇತ್ತು, ಮುದ್ದೆ ಅನ್ನ ಎಲ್ಲ ಮಾಡಿಟ್ಬಿಟ್ಟು ಅದೆಲ್ಲ ಕ್ಲೀನ್ ಮಾಡ್ಕೊಳ್ಳೋ ಅಷ್ಟರಲ್ಲೇ ತುಂಬ ಲೇಟ್ ಆಯಿತು. ಹಂಗಾಗಿ ನಾನು ವೀಡಿಯೋ ಅಪ್ಲೋಡ್ ಮಾಡಿರಲಿಲ್ಲ, ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೋಡಿ ಆಟ ಆಡ್ತಾ ಇದ್ದಾಳೆ ಅಮ್ಮ ಫ್ರೆಂಡ್ ಜೊತೆ.